ಓಪನ್ ಚಾಲೆಂಜ್ ಮಾಡ್ತೀನಿ, ನಮ್ಮ ಥರ ಕೆಲಸ ಯಾರೂ ಮಾಡೋಕ್ಕಾಗಲ್ಲ. ಒಂದ್ಸಲ ನಮ್ಮ ವರ್ಕ್ ನೋಡ್ಬಿಡ್ತೇನೆ ಅಂದರೆ ಸರ್ ನೀವೇ ನೆಕ್ಸ್ಟ್ ನಮ್ಗೆ ಕರ್ದು ಕೊಡ್ತೀರಿ ಸರ್. ಎಲ್ಕಂಬ ಹಾಕಿದೀವಲ್ಲ, ಇದು ನಲ್ವತ್ತರಿಂದ ಐವತ್ತು ವರ್ಷ ಸರ್, ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಲಿ ಮತ್ತೊಂದಾಗಲ್ಲ. ಕೆಲಸ ಅಂದರೆ ಕೆಲಸ ಸರ್ ನಮಗೆ. ಆಮೇಲೆ ನಮ್ಕಿನ್ನ ಕಮ್ಮಿ ಬೆಲೆಗೆ ಯಾರು ಮಾಡಲ್ಲ ಫಸ್ಟ್ ಆಫ್ ಆಲ್ ಸರ್. ಒಳ್ಳೆ ಸೈನಿಂಗು ಹೆಂಗೈತೆ ನೋಡಿ, ಒಳ್ಳೆ ಮಜಾ ಕಲ್ಲಿದ್ದಂಗೆ ಐತೆ ಇದು. ಸುಮಾರು ಒಂದು ಹದಿನೈದು ವರ್ಷದಿಂದ ನಾವು ಈ ಫೆನ್ಸಿಂಗ್ ವರ್ಕ್ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಬಂದು ಇಪ್ಪತ್ತೈದು ವರ್ಷ ವಾರಂಟಿ ಇದೆ. ಟಾಟಾದ ಮೆಟೀರಿಯಲ್ ಬಂದಿರೋದು.
ಹಸಿ ಕಲ್ಲಲ್ಲಿ ಫುಲ್ಲು ನಾಲ್ಕು ಐದು ಸೈಜ್ ಬರೋದು, ಎಂಟು ಅಡಿ ಹೈಟ್ ಬರುತ್ತೆ, ಅದರಲ್ಲಿ ಎರಡು ಅಡಿ ಭೂಮಿಗೆ ಹೋಗುತ್ತೆ.
ಹೊರಗಡೆ ಎಂಟರ್ ಕರ್ನಾಟಕದಲ್ಲಿ ಯಾವುದೇ ಥರ ಕೆಲಸ ಬಂದ್ರೂ ಫೆನ್ಸಿಂಗ್ ವರ್ಕಲ್ಲಿ ನಾವು ಹೋಗಿ ಮಾಡ್ಕೊಡ್ತೀವಿ ಸರ್. ನೋಡಿ ಇಲ್ಲಿ ನೀವು ನೋಡ್ಬೋದು ಯಾವ ಥರ ಫೈನಾಗಿ ಬಂದಿದೆ ವರ್ಕ್ ಅಂತ.
ಸಪೋರ್ಟಿಂಗ್ ಕಲ್ಲು ಅರವತ್ತಡಿಗೆ ಎರಡು ಕೊಡ್ತೀವಿ.
ಕಸ್ಟಮರ್ಗೆ ಮೇನ್ ಖುಷಿ ಆಗಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ಕ್ವಾಂಟಿಟಿ ಚೆನ್ನಾಗಿರಬೇಕು, ಮೆಟೀರಿಯಲ್ ಅಷ್ಟೇ ಯಾವುದೇ ಕಾರಣಕ್ಕೂ ಕಾಂಪ್ರೋ ಆಗಲ್ಲ. ಕಲ್ಲಲ್ಲೂ ನಾವು ಕಾಂಪ್ರೋ ಆಗಲ್ಲ. ನಾಲ್ಕು ಐದು ಮೇಲೆ ನಾಲ್ಕು ಐದು ಇರಲೇಬೇಕು ಸರ್. ಬೇರೆಯವ್ರ ಹತ್ರ ನಾವು ಹೋಗಿ ಎರಡು ವರ್ಷ ಸತತ ಅವ್ರ ಹತ್ರ ಕೆಲಸ ಕಲ್ತ್ಕೊಂಡು ಬಂದು ನೆಕ್ಸ್ಟ್ ನಾವು ಈ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ವಿ ಸರ್. ಮೂರು ಥರ ನಾವು ವರ್ಕ್ ಮಾಡಿದ್ವಿ ಸರ್. ಒಂದು ಮುಳ್ತಂತಿದ್ದೊಂದು, ಇನ್ನೊಂದು ಚೈನ್ ಲಿಂಕ್ ಒಂದು, ಇನ್ನೊಂದು ಲೇಸರ್ ಬ್ಲೇಡ್ ಅಂತ ಬರುತ್ತೆ ಸರ್, ಅದನ್ನು ಮಾಡ್ಕೊಡ್ತೀವಿ ಸರ್. ದುಡ್ಡು ಬರುತ್ತೆ ಸರ್, ಹೋಗುತ್ತೆ, ದುಡ್ಡು ಸಂಪಾದನೆ ಮಾಡ್ಕೋಬೋದು ಸರ್. ಆದರೆ ಕಸ್ಟಮರ್ನ ಮಾತ್ರ ಹುಡಿಕೊಂಡು ಬರಬೇಕು. ನಾವು ರೆಡಿಮೇಡ್ ಕಾಂಪೌಂಡು ಸದಾ ನಾವೇ ಬಂದು ಎಲ್ಲ ಫಿಟ್ ಮಾಡಿ ಲೇಬರ್ ಇನ್ಕ್ಲೂಡಿಂಗ್ ಎಲ್ಲ ತೊಗೊಂಡು ನಾವೇ ಬಂದು ಈ ಕೆಲಸನೂ ಮಾಡ್ಕೊಡ್ತೀವಿ ಸರ್. ನೋಡಿ ಮಿಸ್ ಆಗ್ತಾ ಇದೀವಿ, ಎಷ್ಟು ನೀಟಾಗಿ ಬರ್ತಾಯಿದೆ ನೋಡಿ ಸರ್ ಇದು. ಸರ್ ನಮಸ್ತೆ, ನನ್ನ ಹೆಸರು ಶ್ರೀನಿವಾಸ್ ಅಂತೇಳಿ, ನಮ್ಮ ಸ್ನೇಹಿತರು ಹನುಮಂತೇಳಿ, ನಮ್ಮದು ಎಸ್ ಎಚ್ ಫೆನ್ಸಿಂಗ್ ವರ್ಕ್ ಅಂತ ಸರ್. ನಮ್ಮ ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಸುಮಾರು ಆವಾಗಲೇ ಒಂದು ಹದಿನೈದು ವರ್ಷದಿಂದ ನಾವು ವರ್ಕು ನಮ್ಮ ಮೈಂಡಿಗೆ ಬಂದು ಸರ್. ಫಸ್ಟ್ ನಾವು ಕೆಲಸ ಕೆಲಸ ಮಾಡೋಕೆ ಮೊದಲು ನಾವು ಬೇರೆಯವ್ರ ಹತ್ರ ಹೋಗಿ ನಾವು ಕೆಲಸ ಕಲ್ತಿದ್ದು ಸರ್. ನನ್ನ ಕೆಲಸನೇ ಗೊತ್ತಿಲ್ಲ ಅಂತ ಹೇಳಿದಾಗ ನಾನು ಕೆಲಸ ಮಾಡೋಕ್ಕಾಗಲ್ಲ. ಬೇರೆಯವ್ರ ಹತ್ರ ನಾವು ಹೋಗಿ ಎರಡು ವರ್ಷ ಸತತ ಅವ್ರ ಹತ್ರ ಕೆಲಸ ಕಲ್ತ್ಕೊಂಡು ಬಂದು ನೆಕ್ಸ್ಟ್ ನಾವು ಈ ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ವಿ ಸರ್. ಇದರಲ್ಲಿ ಮೂರು ಥರ ನಾವು ವರ್ಕ್ ಮಾಡಿದ್ವಿ ಸರ್. ಒಂದು ಮುಳ್ತಂತಿದ್ದೊಂದು, ಇನ್ನೊಂದು ಚೈನ್ ಲಿಂಕ್ ಒಂದು, ಇನ್ನೊಂದು ಲೇಸರ್ ಬ್ಲೇಡ್ ಅಂತ ಬರುತ್ತೆ ಸರ್, ಅದನ್ನು ಮಾಡ್ಕೊಡ್ತೀವಿ ಸರ್. ಕಾಡು ಪ್ರಾಣಿಗಳಿಗೆ ಜಾಸ್ತಿ ಇರೋ ಕಡೆ ಅಂತ ಮಾ ಆ ಕಡೆ ಮಾತ್ರ ನಾವು ಲೇಸರ್ ಬ್ಲೇಡ್ ಯೂಸ್ ಮಾಡೋದು. ಮಿಷಿನಲ್ಲಿ ಯೂಸ್ ಮಾಡಲ್ಲ ಸರ್. ಗುಂಡಿ ಹೊಡೆಯೋದು ಎಲ್ಲ ಮ್ಯಾನ್ಯುವಲ್ಲೇ, ಕೈಲೇ ಸರ್ ಹೊಡೆಯೋದು. ಎರಡು ಅಡಿ ಅಂದರೆ ಪಕ್ಕ ಎರಡು ಅಡಿ ಗುಂಡಿನೇ ಇರಬೇಕು ಸರ್. ಆ ಗುಂಡಿ ಹೊಡೆದ್ಬಿಟ್ಟು ಓನರ್ಗೆ ಏನಾದ್ರು ಡೌಟ್ ಬತ್ತು ಏರು ಪೇರು ಐತೆ ಅಂತ ಹೇಳಿದಾಗ ಕಡ್ಡಿ ಹಾಕ್ಬಿಟ್ಟು ತೋರಿಸ್ತೀವಿ ಸರ್ ನಾವು ಅವ್ರಿಗೆ, ನೋಡಿ ಎರಡು ಅಡಿ ಪಕ್ಕ ಕರೆಕ್ಟ್ ಆಗೈತೆ ಅಂತ. ಯಾಕಂದರೆ ಎರಡು ಅಡಿ ಹೊಡೆದಾಗ ಎಂಟು ಅಡಿ ಕಲ್ಲಿಗೆ ನೀಟಾಗಿ ಒಂದೇ ಲೆವೆಲ್ ಇರುತ್ತೆ. ಏರುಪೇರು ಹೊಡೆದಾಗ ಕಲ್ಲು ಏರುಪೇರು ಬರುತ್ತೆ ಸರ್, ಅದು ಅಸಹ್ಯ ಆಗುತ್ತೆ ಕೆಲಸ. ಅದು ಕ್ವಾಲಿಟಿಯಲ್ಲಿ ಮಾತ್ರ ನಾನು ಕಾಂಪ್ರೋ ಆಗಲ್ಲ ಸರ್. ದುಡ್ಡು ಬರುತ್ತೆ ಸರ್, ಹೋಗುತ್ತೆ, ದುಡ್ಡು ಸಂಪಾದನೆ ಮಾಡ್ಕೋಬೋದು ಸರ್. ಆದರೆ ಕಸ್ಟಮರ್ನ ಮಾತ್ರ ಹುಡಿಕೊಂಡು ಬರಬೇಕು. ಕಲ್ಲು ನೋಡಿ, ಕಲ್ಲಲ್ಲ ಅಷ್ಟೇ, ಯಾವುದೇ ಕಾರಣಕ್ಕೂ ಕಾಂಪ್ರೋ ಆಗಲ್ಲ ನಾವು. ಸೈಜ್ ಅಂದಮೇಲೆ ಒಂದೇ ಪಕ್ಕ ಸೈಜ್ ಇರಬೇಕು, ನಾಲ್ಕು ಐದು ಸೈಜ್ ಬರಲೇಬೇಕು ಸರ್. ಯಾಕಂದರೆ ಕಸ್ಟಮರ್ಗೆ ಕಲ್ಲು ಸೈಜೆಲ್ಲ ನೀಟಾಗಿ ಕೊಟ್ಟಾಗ, ಈ ಮೆಟೀರಿಯಲ್ ಎಲ್ಲ ನೀಟಾಗಿ ಇದ್ದಾಗ ಮಾತ್ರ ನಮ್ಮನ್ನು ಕರೆದು ಕೊಡೋ ಕೊಡೋದು ಕೆಲಸ ಕೊಡೋದವರು. ಯಾಕಂದರೆ ಅವ್ರಿಗೆ ಮೆಟೀರಿಯಲ್ ತಂದಾಗ ನಾವೇ ತೋರಿಸ್ತೀವಿ, ಕ್ವಾಲಿಟಿ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಯ್ತಾ ಇಲ್ಲ ನಿಮ್ಗೆ ಏನಾದ್ರು ಬೇರೆ ಚೇಂಜ್ ಅಪ್ ಮಾಡ್ಬೇಕಂತ ಹೇಳಿದಾಗ ಕಸ್ಟಮರ್ಗೆ ಮೇಯ್ನಾಗಿ ಕ್ವಾಲಿಟಿ ಇಂಪಾರ್ಟೆಂಟ್ ಮೇನ್ ಮಾಡಬೇಕು ಸರ್ ನಾವು. ಸರ್ ಆಮೇಲೆ ಕಲ್ಲು ನೋಡಿ, ಕಲ್ಲೆಲ್ಲ ಹಸಿ ಕಲ್ಲೇ ಸರ್. ಹಸಿ ಕಲ್ಲನ್ನೇ ಅಲ್ಲೇ ಒಡೆಸ್ಬಿಟ್ಟು ನಾವು ನೀಟಾಗಿ ಒಳ್ಳೆ ಫೈನಾಗಿರೋ ಕಲ್ಲನ್ನೇ ತರಿಸೋದು ಸರ್ ನಾವು. ಸುಟ್ಟು ಕಲ್ಲು ಯಾವುದೇ ಕಾರಣಕ್ಕೂ ತರಿಸಲ್ಲ ಸರ್. ಆಮೇಲೆ ಕಲ್ಲು ಒಡೆದೋಗಲ್ಲ ಹಸಿ ಕಲ್ಲು. ಲಾರಿಲಿ ಇಲ್ಲಿ ಬಂದ್ರೂ ಮುನ್ನೂರೈವತ್ತು ನಾನ್ನೂರು ಕಲ್ಗಡ್ಡೆ ತರ್ತೀವಿ, ಒಂದು ಕಲ್ಲು ಡ್ಯಾಮೇಜ್ ಆಗಿರಲ್ಲ ಸರ್, ಅಷ್ಟು ಫೈನಾಗಿ ಬಂದಿರುತ್ತೆ ಕಲ್ಲುಗಳು. ಇದರಲ್ಲಿ ಎಂಟಡಿ ಕಲ್ಲಿಗೆ ಆರಡಿ ನಾವು ಮಿಸ್ ಹಾಕ್ದಾಗ ನಾಲ್ಕು ಲೇಯರು ಹಾಕ್ಲೇಬೇಕು ಸರ್ ಮುಳ್ತಂತಿನ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಗ್ರಿಪ್ ಬರಲ್ಲ, ಬ್ಯಾಲೆನ್ಸಿಂಗ್ ನಿಲ್ಲಲ್ಲ ಸರ್. ಇದು ನಿಂಗೆ ಅಲ್ಲಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ, ಒಂದು ಸ್ವಲ್ಪನೂ ಜಗ್ತಾ ಇಲ್ಲ, ಎಲ್ಲ ನೀಟಾಗೈತೆ ಸರ್. ಹಾಗಾಗಿ ನಾಲ್ಕು ಲೇಯರ್ ಹಾಕ್ಲೇಬೇಕು ಎಂಟಡಿ ಕಲ್ಲಿಗೆ ಸರ್. ಆರಡಿ ಮೆಸ್ ಹಾಕೋಬೋದು ಆರಾಮಾಗಿ ಸರ್. ಸರ್ ಆಮೇಲೆ ನೋಡಿ, ಕೆಲಸ ಮಾಡ್ತಾ ಇರೋದಕ್ಕೆ ನಮ್ಗೆ ಇನ್ನೊಂದು ಭಾಳ ಖುಷಿ ಏನು ಗೊತ್ತಾ, ಈ ಜಮೀನು ಓನರ್ ಓನರ್ ಕಡೆಯಿಂದನೇ ನಮಗೆ ಇನ್ನೂ ಒಂದು ನಾಲ್ಕೈದು ವರ್ಕ್ ಕೊಡ್ಸಿದ್ದಾರೆ ಸರ್ ಅವರು. ಅಷ್ಟು ನೀಟಾಗಿ ಕೆಲಸ ಬಂದಿದ್ದು ಭಾಳ ಖುಷಿ ಪಟ್ಟಿದ್ದಾರೆ ಸರ್. ಅವ್ರ ಸ್ನೇಹಿತರೆಲ್ಲ ಬಂದು ಈ ಜಮೀನೆಲ್ಲ ಬಂದು ನೋಡ್ಕೊಂಡೋಗಿ ಯಾರು ಫೆನ್ಸಿಂಗ್ ಮಾಡಿದ್ದು ತುಂಬ ಚೆನ್ನಾಗಿ ಮಾಡೋರಲ್ಲ ಅಂದ್ಬಿಟ್ಟು ಅವರು ಕೂಡ ನಾವು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ತೊಗೊಂಡು ಹೋಗ್ಬಿಟ್ಟು ಫೆನ್ಸಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಸರ್ ಆಮೇಲೆ ಕಲ್ಕಂಬ ಹಾಕಿದೀವಲ್ಲ, ಇದು ನಲ್ವತ್ತರಿಂದ ಐವತ್ತು ವರ್ಷ ಸರ್. ಯಾವುದೇ ಕಾರಣಕ್ಕೂ ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಲಿ ಮತ್ತೊಂದಾಗಲ್ಲ. ಕೆಲಸ ಅಂದರೆ ಕೆಲಸ ಸರ್ ನಮಗೆ. ಇವತ್ತು ನೋಡಿ, ಇವತ್ತು ಪೇಮೆಂಟ್ ಕೊಡ್ತಾರೆ, ಈಸ್ಕೊಂಡು ಹೋಗ್ಬಿಡ್ತೀವಿ. ಹುಡುಗರು ಕೊಡಬೇಕು, ಕೆಲಸದವ್ರು ಕೊಡಬೇಕು, ಎಲ್ಲ ದುಡ್ಡೆಲ್ಲ ಖಾಲಿ ಆಗ್ಬಿಡ್ತದೆ. ಕೆಲಸ ಅಂದಮೇಲೆ ಕೆಲಸ ಸರ್ ನಮಗೆ, ಕೆಲಸ ಇಂಪಾರ್ಟೆಂಟ್ ನಮಗೆ. ಕೆಲಸದಲ್ಲಿ ಯಾವುದೇ ಥರನೂ ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ನೋಡಿ, ಜಮೀನು ಓನರ್ ಮಕ್ಕಳು ಆಗಲಿ ಇಲ್ಲ ಮೊಮ್ಮಕ್ಕಳಾಗಲಿ ಯಾವ ಥರ ಬಂದು ನೋಡಿದ್ರೆ ಯಾರಪ್ಪ ಇದು ಫೆನ್ಸಿಂಗ್ ಮಾಡಿದ್ದು, ಅವತ್ತು ಹಿಂಗೆ ಮಾಡೋರಲ್ಲ, ಇಷ್ಟು ವರ್ಷ ಆದರೂ ಇಷ್ಟು ಬಿಗಿಯಾಗೈತಲ್ಲ, ಕೆಲಸ ಅಂದರೆ ಕೆಲಸ ಅಂತ ಹೇಳ್ಬೇಕು ಸರ್. ಅದು ನಮ್ಗೆ ಭಾಳ ಇಂಪಾರ್ಟೆಂಟ್ ಸರ್. ಆಮೇಲೆ ನೋಡಿ ಸರ್, ಇದರಲ್ಲಿ ಲ್ಯಾಂಡ್ ಓನರ್ ಬಂದು ನಮಗೆ ಫ್ರಂಟ್ಗೆ ಮುಳ್ತಂತಿ ಬೇಡಪ್ಪ, ನಮಗೆ ಇನ್ನೊಂದು ಸ್ವಲ್ಪ ಸೇಫ್ಟಿ, ಹೆಚ್ಚಾಗಿ ಸೇಫ್ಟಿ ಬೇಕು ನಮಗೆ, ರೆಡಿಮೇಡ್ ಕಾಂಪೌಂಡ್ ಮಾಡ್ಕೊಡಿ ಕಾಂಪೌಂಡ್ ವಾಲ್ ಅಂತ ಹೇಳಿದ್ರೆ, ಹಂಗಾಗಿ ನಾವು ಹತ್ತಡಿ ಕಾಂಪೌಂಡ್ ವಾಲ್ ಮಾಡಿದ್ದೀವಿ. ನೋಡಿ ನೋಡಿ ಸರ್ ಯಾವ ಥರ ಬಂದಿದೆ ಅಂತ, ತುಂಬ ನೀಟಾಗಿ ಮಾಡ್ಕೊಟ್ಟಿದ್ದೀವಿ ಸರ್. ಇದ್ರ ಜೊತೆಗೆ ನಿಮಗೆ ಕಸ್ಟಮರ್ಗೆ ರೆಡಿಮೇಡ್ ಕಾಂಪೌಂಡ್ ಬೇಕು ಅಂತ ಹೇಳಿದಾಗ ನಾವು ರೆಡಿಮೇಡ್ ಕಾಂಪೌಂಡು ಸದಾ ನಾವೇ ಬಂದು ಎಲ್ಲ ಫಿಟ್ ಮಾಡಿ ಲೇಬರು ಇನ್ಕ್ಲೂಡಿಂಗ್ ಎಲ್ಲ ತೊಗೊಂಡು ನಾವೇ ಬಂದು ಈ ಕೆಲಸನೂ ಮಾಡ್ಕೊಡ್ತೀವಿ ಸರ್. ನಿಮ್ಗೆ ಆರು ಅಡಿ, ಏಳು ಅಡಿ, ಎಂಟು ಅಡಿ ಎಷ್ಟು ಬೇಕಾದ್ರೂ ಅಷ್ಟು ಅಡಿ ನಾವು ಬೇಕಾದ್ರೆ ಫಿಕ್ಸಿಂಗ್ ಕಾಂಪೌಂಡ್ ಬೇಕಾದ್ರೆ ಮಾಡ್ಕೊಡ್ತೀವಿ ಸರ್. ಆಮೇಲೆ ಒಳಗಡೆ ಯಾವುದೇ ಥರ ಬೆಳೆ ಬೆಳೀತಾ ಇದ್ರೆ ತಡೆಯಪ್ಪ ಏನೋ ದೃಷ್ಟಿ ಗಿಷ್ಟಿ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇವತ್ತು ಜನಗಳು ಸಾಮಾನ್ಯ ಮೂಢನಂಬಿಕೆಯಲ್ಲಿ ಇರ್ತಾರೆ. ಹಂಗಾಗಿ ಈ ಥರದ್ದು ಹಾಕ್ಸ್ಕೊಂಡಾಗ ಒಳಗಡೆ ಏನೇ ಇದು ಮಾಡ್ಕೊಂಡ್ರು ಯಾರಿಗೂ ಗೊತ್ತಾಗಲ್ಲ ಸರ್. ನೋಡಿ ಸರ್, ಇವಾಗ ಸುತ್ತ ಮೆಸ್ಸಿ ಎಳ್ಕೊಂಡ್ ಬರ್ತಾ ಇದೀವಿ. ಇವಾಗ ನೋಡಿ, ನಾಲ್ಕು ಲೈನ್ ಬಾರ್ಬೇಡ್ ಹಾಕಿದ್ದು, ವೈರ ಮುಳ್ತಂತಿ ಹಾಕಿದ್ದು ನೋಡಿ, ಈಗ ಮೆಸ್ ಹಾಕ್ತಾ ಇದೀವಿ. ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ ಸರ್. ಇದು ಇದು ನೋಡಿ, ಈ ಥರ ಈ ಥರ ಮುಂದೆ ಎಲ್ಲ ಎಳ್ಕೊಂಡು ನೀಟಾಗಿ ಅದನ್ನ ಏನು ಮಾಡ್ತೀವಿ ಅಂದರೆ ಕೈಯಲ್ಲಿ ಬಿಗ್ಗೆಗೆ ಫೋರ್ಸಾಗಿ ಮಾಡಿ ಎಳೆದಾಗ ಒಂದು ಸ್ವಲ್ಪನೂ ಲೂಸ್ ಆಗ್ಬಿಡ್ದು ಸರ್. ನೋಡಿ ಸರ್, ಇವಾಗ ಟೈಟಾಗಿ ಟೈಟ್ ಮಾಡ್ತಾರೆ ನೀಟಾಗಿ ಈ ಥರ ಸರ್, ಈ ಥರ ಎಳಿಬೇಕು.
ಹಾಕಮ್ಮ ದೊಣ್ಣೆ ಹಾಕ್ಬಿಡ್ಕ ಕಟ್ಟಾಕ ಹರೀಶ ಏ ದೊಣ್ಣೆ ಹಾಕರ್ಕ.
ಎಳೆದ್ಬಿಟ್ಟು ಮಧ್ಯದಲ್ಲಿ ಈ ಥರ ಜಿ ವೈರ್ ಹಾಕಿ ಕಟ್ಬಿಡ್ತೀವಿ ಸರ್. ಜಿ ವೈರ್ ಹಾಕಿ ಕಟ್ಟಿದಾಗ ಒಂದು ಸ್ವಲ್ಪ ಹಿಂದಕ್ಕೆ ಹೋಗಲ್ಲ. ಈ ಥರ ಲಾಕ್ ಮಾಡ್ಕೋಬೇಕು ಮೇನಾಗಿ ಸರ್. ಈ ಥರ ದೊಣ್ಣೆ ಹಾಕ್ಬಿಟ್ಟು ನೋಡಿ, ಇವಾಗ ಲಾಕ್ ಮಾಡ್ತಾರೆ ಅದನ್ನು ನೋಡಿ, ಆ ಥರ ಲಾಕ್ ಆ ಥರ ಲಾಕ್ ಮಾಡಿದಾಗ ಅದು ಮೆಸ್ಸಿ ಹಿಂದಕ್ಕೆ ಹೋಗಲ್ಲ ಸರ್. ಅವಾಗ ಮೇನಾಗಿ ಈ ಥರ ಲಾಕ್ ಮಾಡ್ಕೋಬೇಕು. ಇದು ಐದು ಎಕರೆ ಜಮೀನಿದೆ. ಇದಕ್ಕೆಲ್ಲ ಟೋಟಲ್ ಎಲ್ಲ ಬರೀ ಚೈನ್ಜಿಂಗು, ಚೈನ್ ಲಿಂಕು ಮತ್ತು ಮುಳ್ತಂತಿ ಹಾಕ್ಬಿಟ್ಟು ವರ್ಕ್ ಮಾಡ್ತಾ ಇದ್ದೀವಿ. ಎಲ್ಲ ಎಂಟು ಅಡಿ ಕಲ್ಲು ಸರ್. ನೋಡಿ, ಎರಡು ಅಡಿ ನಾಟೋಗಿದೆ, ಆರು ಅಡಿ ಕಲ್ಲಿದೆ, ಆರು ಅಡಿ ಚೈನ್ ಲಿಂಕ್ ಸರ್ ಇದ್ದಿದ್ದು. ಇದಕ್ಕೆಲ್ಲ ಬಂದು ಇಪ್ಪತ್ತೈದು ವರ್ಷ ವಾರಂಟಿ ಇದೆ. ಟಾಟಾದ ಮೆಟೀರಿಯಲ್ ಬಂದಿರೋದು ಇಪ್ಪತ್ತೈದು ವರ್ಷ ಇದೆ, ವಿತ್ ಕಂಪ್ನಿ ಕಡೆಯಿಂದನೇ ಇರೋದು ವಾರಂಟಿ ಇರೋದು. ಇದರಲ್ಲಿ ನಿಮಗೆ ಮುಳ್ತಂತಿ ಬೇಕು ಅಂತ ಹೇಳಿದ್ರೆ ನಾವು ಮುಳ್ತಂತಿನ ಆರು ಲೇಯರ್ ಬೇಕಾದ್ರೆ ಆರು ಲೇಯರ್ ಹಾಕ್ತೀವಿ, ಎಂಟು ಲೇಯರ್ ಬೇಕು ಅಂದರೆ ಎಂಟು ಲೇಯರ್ ಹಾಕ್ಕೊಡ್ತೀವಿ. ಅದಕ್ಕೂ ಅಷ್ಟೇ, ಅದಕ್ಕೂ ಹದಿನೈದು ವರ್ಷ ಗಂಟು ವಾರಂಟಿ ಇರುತ್ತೆ. ಏನೇ ಪ್ರಾಬ್ಲಮ್ ಆದ್ರೂ ಇದೆಲ್ಲ ಬೇರೆ ರೀಸೆಟ್ ಮಾಡ್ಕೊಳ್ಳೋದಲ್ಲಿ ಮತ್ತು ಚೇಂಜ್ ಅಪ್ ಮಾಡೋದಲ್ಲಿ ರೆಸ್ಟ್ ಏನಾರು ಹಿಡಿತು ಅಂತ ಹೇಳಿದ್ರೆ ಅದೆಲ್ಲ ಬಂದು ನಾವೇನೇ ಫ್ರೀಯಾಗಿ ಮಾಡ್ಕೊಡ್ತೀವಿ ಸರ್ ಇದರಲ್ಲಿ.
ಸರ್ ಇದು ಹಸಿ ಕಲ್ಲು ಬಂದು ಸುಟ್ಟ ಕಲ್ಲು ಇದಿರಲ್ಲ, ಸ್ಟ್ರೆಂತ್ ಇರಲ್ಲ, ಹಂಗಂತ ಹೇಳ್ಬಿಟ್ಟು ಹಸಿ ಕಲ್ಲು ಹಾಕಿರ್ತೀವಿ. ಹಸಿ ಕಲ್ಲಲ್ಲಿ ಫುಲ್ಲು ನಾಲ್ಕು ಐದು ಸೈಜ್ ಬರೋದು, ಎಂಟು ಅಡಿ ಹೈಟ್ ಬರುತ್ತೆ, ಅದರಲ್ಲಿ ಎರಡು ಅಡಿ ಭೂಮಿಗೆ ಹೋಗುತ್ತೆ.
ಆರು ಅಡಿ ಮೇಲ್ಕಿರುತ್ತೆ ಸರ್. ಸರ್ ಕಲ್ಲು ಬಗ್ಗೆ ಹೇಳ್ಬೇಕು ಅಂದರೆ ಕಲ್ಲು ಯಾವುದೇ ಕಾರಣಕ್ಕೂ ಏನೇ ಕೆಳಗಡೆ ಬಿಟ್ಟರು ಕೂಡ ಏನು ಒಡೆದೋಗಲ್ಲ, ಗಟ್ಟಿಯಾಗಿರುತ್ತೆ, ಸ್ಟ್ರೆಂತ್ ಆಗಿರುತ್ತೆ ಹಸಿ ಕಲ್ಲಿದು. ಅಂಥದ್ರಲ್ಲಿ ಸುಟ್ಕಲ್ಲು ಹಾಕ್ತೀವಿ ಅಂತಾರೆ, ಕೆಲವು ಕಡೆ ಎಲ್ಲ ಸುಟ್ಕಲ್ಲು ಯೂಸ್ ಮಾಡ್ತಾರೆ. ಸುಟ್ಕಲ್ಲು ಅದು ಇದಿರಲ್ಲ, ಲೈಫ್ ಇರಲ್ಲ. ಹಸಿ ಕಲ್ಲು ಬಂದು ಫುಲ್ ಲೈಫ್ ಇರುತ್ತೆ ಸರ್ ಇದು.
ಸರ್ ನಿಮಗೆ ತಂತಿ ಬೇಕು ಅಂತ ಹೇಳಿದ್ರೆ ನಿಮಗೆ ಟಾಟಾ ತಂತಿ ಬೇಕಂದರೆ ಟಾಟಾ ತಂತಿ ಸಿಗುತ್ತೆ, ನಂದಿ ತಂತಿ ಬೇಕು ನಂದಿ ಸಿಗುತ್ತೆ, ಮತ್ತು ನಿಮ್ಗೆ ಬ್ಲೇಡ್ ತಂತಿನೂ ಸಿಗುತ್ತೆ. ನೀವು ಯಾವ್ದು ಬೇಕಾದ್ರೂ ಹಾಕಿಸ್ಕೋಬೋದು ಸರ್. ನಿಮಗೆ ಆ ಮೈಕನ್ ಬೇಕು ಅಂದ್ರೆ ಮೈಕನ್ ಬೇಕಾದ್ರೆ ಹಾಕ್ಕೊಡ್ತೀವಿ. ಕಸ್ಟಮರ್ ಯಾವ್ದು ಕೇಳ್ತಾರೋ ಅದು ಹಾಕ್ಕೊಡ್ತೀವಿ ಸರ್ ತಂತಿ ಎಲ್ಲ. ಸರ್ ನಾವು ಫಸ್ಟು ಇವಾಗ ಏನಂದರೆ ಈ ಜಮೀನಿಗೆ ಬಂದು ಫಸ್ಟು ನಾವು ಅಳತೆ ತೊಗೋತೀವಿ, ಮೆಜರ್ಮೆಂಟ್ ತೊಗೊತೀವಿ. ಮೆಜರ್ಮೆಂಟ್ ತೊಗೊಂಡ ತಕ್ಷಣ ಅವತ್ತು ಮನೆಗೆ ಕಲ್ಲು ಇಳಿಸ್ಕೊಂಡಿರ್ತೀವಿ. ಕಲ್ಲು ಇಳಿಸ್ಕೊಂಡು ಕನಿಷ್ಠ ಪಕ್ಷ ಅಂದ್ರೆ ಒಂದು ಮೂರು ದಿನದಲ್ಲಿ ನಾವು ವರ್ಕು ಕಂಪ್ಲೀಟ್ ಮಾಡ್ಕೊಡ್ತೀವಿ. ಆಮೇಲೆ ಇವ್ರ ಹತ್ರ ಏನಾರು ಟ್ರಾನ್ಸ್ಪೋರ್ಟ್ ಚಾರ್ಜಲ್ಲಿ ಬೇರೆ ಯಾವುದೂ ಇರಲ್ಲ ಸರ್. ನಾವು ಕಲ್ಲಿಂದ ಕಲ್ಲೆಕ್ಕಂತ ತೊಗೊಂಡಿರ್ತೀವಿ, ಒಂದು ರೂಪಾಯಿ ಅಕ್ಸೆಪ್ಟ್ ಮಾಡಿರಲ್ಲ. ಮೂರು ತ ಮೂರು ಇನ್ಸ್ಟಾಲ್ಮೆಂಟಲ್ಲಿ ಪೇಮೆಂಟ್ ಪೇ ಕಸ್ಟಮರ್ ಹತ್ರ ಕೇಳಿರ್ತೀವಿ. ಮೊದಲನೇದು ಬಂದು ಕಲ್ಲು ಬಂದಾಗ ನೆಕ್ಸ್ಟು ಸೆಂಟ್ರಲ್ ಸ್ವಲ್ಪ ಕೊಡಬೇಕಾಗುತ್ತೆ. ಲಾಸ್ಟಲ್ಲಿ ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ವರ್ಕ್ ಒಂದು ದುಡ್ಡು ಕ್ಲಿಯರ್ ಮಾಡ್ಕೊತೀವಿ ಸರ್. ಇವ್ರ ಹತ್ರ ಊಟ ತಿಂಡಿ ಏನೂ ಇರಲ್ಲ ಸರ್, ಎಲ್ಲ ನಮ್ಮದು ಇನ್ಕ್ಲೂಡಿಂಗ್ ನಮ್ಮದೇ ಪ್ಯಾಕೇಜಲ್ಲಿ ಕೊಟ್ಟಿರ್ತೀವಿ ಸರ್. ಒಂದು ಸುಮಾರು ಒಂದು ಇಪ್ಪತ್ತೈದು ಜನ ಹುಡುಗರಿದ್ದಾರೆ, ಎರಡು ತಕ ಕೆಲಸ ಮಾಡ್ತಾ ಇದ್ದಾರೆ ಸರ್ ಎಲ್ಲರೂ. ಇದರಲ್ಲಿ ಹೇಳ್ಬೇಕಂತ ಹೇಳಿದ್ರೆ ಹುಡುಗರು ಒಳ್ಳೆ ಎಲ್ಲ ಎಕ್ಸ್ಪೀರಿಯನ್ಸ್ ಇರೋ ಹುಡುಗರುಗಳು, ಎಲ್ಲ ಹದಿನೈದು ವರ್ಷ ಇಪ್ಪತ್ತು ವರ್ಷ ಗಂಟನೂ ಕೆಲಸ ಮಾಡಿರೋಂಥ ಹುಡುಗರು. ಕೆಲಸದಲ್ಲಿ ಮಾತ್ರ ಒಂಚೂರು ಕಳಪೆ ಇಲ್ಲ ಸರ್, ಎಲ್ಲ ಶಿಸ್ತಾಗಿ ಒಂದೇ ಥರ ಕೆಲಸ ಮಾಡ್ಕೊಡ್ತಾರೆ ಸರ್. ಇರಲಿ ಇಲ್ಲದೆ ಹೋಗಲಿ ಕಸ್ಟಮರ್ಗೆ ಯಾವುದೇ ಥರ ಬೇಜಾರಾಗದ ಥರ ಕೆಲಸ ಮಾಡಿರ್ತಾರೆ ಸರ್.
ಸರ್ ಇದು ನೋಡಿ ನಾಲ್ಕು ಐದು ಸೈಜ್ ಬರುತ್ತೆ, ಉದ್ದ ಎಂಟಡಿ ಐತೆ, ಎಂಟು ಮತ್ತು ಇದಕ್ಕೆ ಎರಡು ಅಡಿ ಗುಂಡಿ ಹೋಗುತ್ತೆ, ಆರು ಅಡಿ ಮೇಲ್ ಕುಳಿಯುತ್ತೆ. ಅದರಲ್ಲಿ ನಾವು ಏಳು ಅಡಿದು ಕೂಡ ಫೆನ್ಸಿಂಗ್ ಮಾಡ್ತೀವಿ. ಅದರಲ್ಲಿ ಒಂದೂವರೆ ಅಡಿ ಒಂದು ಮುಕ್ಕಾಲು ಹೋಗುತ್ತೆ, ಮೇಲ್ಗಡೆ ಐದೂವರೆ ಐದು ಕಾಲು ಉಳಿಯುತ್ತೆ. ಆರು ಅಡಿದು ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ. ಆರು ಅಡಿಗೂ ಕೂಡ ಒಂದೂವರೆ ಅಡಿ ಗುಂಡಿ ಹೊಡಿತೀವಿ. ಅಂಥದ್ರಲ್ಲಿ ಇಷ್ಟು ಕ್ವಾಲಿಟಿ ಬರುತ್ತೆ ಸರ್ ಇದರಲ್ಲಿ.
ಆಮೇಲೆ ಇದು ವರ್ಕ್ ಮಾಡ್ಬೇಕಾದ್ರೆ ನೀವು ಇದೆಲ್ಲ ನೋಡಿ ಸರ್, ಇದೆಲ್ಲ ಈ ಥರ ಪ್ಯಾಕ್ ಮಾಡಬೇಕು, ಈ ಥರ ಉಕ್ಕು ಹೊಡಿಬೇಕು. ನೋಡಿ ಇಲ್ಲಿ ಹೊಡೆದಿದ್ದೀವಿ, ಇಲ್ಲಿ ಉಕ್ಕು ಹೊಡೆದಿದ್ದೀವಿ. ಈ ಥರ ಉಕ್ಕು ಹೊಡೆದಾಗ ಒಂಚೂರು ಶೇಕ್ ಆಗಲ್ಲ ನೋಡಿ, ಒಂದು ಸ್ವಲ್ಪನೂ ಶೇಕ್ ಐತಾ ಇಲ್ಲ ಇದು. ಈ ಥರ ಉಕ್ಕು ಹೊಡಿಲ್ಲ ಅಂತ ಹೇಳಿದಾಗ ಅದು ಕೆಲಸನೇ ಇಲ್ಲ ಸರ್, ಆರಾಮಾಗಿ ಇದೆಲ್ಲ ಚೈನ್ ಲಿಂಕೆಲ್ಲ ಬಿಚ್ಕೋಗ್ಬಿಡ್ಬೋದು. ಹಾಗಾಗಿ ಫೈನ್ ಆಗಿದೆ ಸರ್, ವರ್ಕ್ ಮಾತ್ರ ಚೆನ್ನಾಗಿ ಬಂದೈತೆ. ಕಸ್ಟಮರು ಭಾಳ ಖುಷಿ ಪಟ್ಟಿದ್ದಾರೆ ಸರ್. ನೆಕ್ಸ್ಟು ಅವ್ರದ್ದೇ ಇನ್ನೊಂದು ಎರಡು ಮೂರು ಕೆಲಸ ಹೇಳಿದ್ದಾರೆ, ಅವ್ರ ಫ್ರೆಂಡ್ಸ್ ಸರ್ಕಲ್ಗೂ ಹೇಳಿದ್ದಾರೆ. ಚೆನ್ನಾಗಿ ಬಂದೈತೆ ಸರ್ ಕೆಲಸ ಸರ್. ಆಮೇಲೆ ನಾವು ವರ್ಕ್ ಬಂದು ಇವಾಗ ನಾವು ಮಂಡ್ಯ ಆಗಿರ್ಬೋದು, ಮತ್ತು ನಮ್ಮ ಚನ್ನಪಟ್ಟಣ, ಮದ್ದೂರು, ರಾಮನಗರ, ನಮ್ಮ ಇದು ಬಳ್ಳಾರಿ ಸರ್, ಹೊರಗಡೆ ಎಂಟೈರ್ ಕರ್ನಾಟಕದಲ್ಲಿ ಯಾವುದೇ ಥರ ಕೆಲಸ ಬಂದ್ರೂ ಫೆನ್ಸಿಂಗ್ ವರ್ಕಲ್ಲಿ ನಾವು ಹೋಗಿ ಮಾಡ್ಕೊಡ್ತೀವಿ ಸರ್. ಸರ್ ನೋಡಿ, ಇದರಲ್ಲಿ ಚೈನ್ ಲಿಂಕಲ್ಲಿ ಮುಖ್ಯವಾಗಿ ನಿಮ್ಗೆ ಹೇಳ್ತೀನಿ, ಇದು ಮೇಯ್ನಾಗಿ ಶಾರ್ಪ್ನೆಸ್ ಬರ್ಬೇಕು ಸರ್. ಇದು ಫೋಲ್ಡ್ ಆಗಬಾರ್ದು. ಈ ಶಾರ್ಪ್ನೆಸ್ ಬಂದಾಗ ಏನಾಗುತ್ತೆ ಅಂದ್ರೆ ಯಾರೂ ಹತ್ತಕ್ಕಾಗಲ್ಲ, ಚುಚ್ಕೊಳಿತಿದ್ದು. ಆಮೇಲೆ ಮುಳ್ತಂತೆಗಿರ್ತೀವಿ, ಎಲ್ಲಿವರೆಗೆ ಹತ್ತೋಕ್ಕೆ ಸಾಧ್ಯನೇ ಆಗಲ್ಲ ಸರ್. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ನಾವು ಕಂಪ್ನಿಲಿ ಆರ್ಡರ್ ಮಾಡ್ಬೇಕಾದ್ರೆ ನೀಟಾಗಿ ಈ ಥರ ಎಲ್ಲ ಫುಲ್ ಎಲ್ಲ ಶಾರ್ಪ್ ಆಗಿರ್ಬೇಕು ಸರ್. ಶಾರ್ಪ್ನೆಸ್ ಮಾಡ್ತೀವಿ. ಇದು ಮುಟ್ಟಿದ್ರೂ ಚುಚ್ತಾರೆ ಸರ್, ಯಾರು ಕಳ್ಳರೇ ಆಗಲಿ ಬೇರೆಯವರಲ್ಲಿ ಹತ್ತಕ್ಕೂ ಆಗಲ್ಲ. ಆಮೇಲೆ ಪ್ರಾಣಿಗಳು ನೋಡಿ, ಒಂದು ಏನು ಹಕ್ಕಿ ಮಾತ್ರ ಹೋಗ್ಬೋದು ಅಷ್ಟೇ, ಪ್ರಾಣಿ ಪಕ್ಷಿಗಳು ಏನು ನುಗ್ಗಕ್ಕಾಗಲ್ಲ ಇದರಲ್ಲಿ. ಇದೇನಂದರೆ ಜಮೀನೊಳಗಡೆ ಕುರಿ, ಆಡು, ಹಸು, ಆಮೇಲೆ ಕಳ್ಳರ ಕಾಟ ತಪ್ಸೋಕಂತಾನೆ ಈ ಥರ ಫೆನ್ಸಿಂಗ್ ಮಾಡೋದು ಸರ್. ಬೌಂಡ್ರಿ ಫಿಕ್ಸ್ ಆಗ್ಬಿಡ್ತಂದ್ರೆ ಇವರು ಮುತ್ತಾತ್ರ ಮಕ್ಕಳು ಮೊಮ್ಮಕ್ಕಳಾದ್ರೂ ಮತ್ತೆ ಯಾವುದೇ ಥರ ಚೇಂಜ್ ಮಾಡೋಂಗಿರಲ್ಲ, ಇದೊಂದೇ ಪರ್ಮನೆಂಟ್ ಆಗಿರುತ್ತೆ. ನೆಕ್ಸ್ಟು ನಮ್ದು ಆ ಕಡೆ ಹೋಯ್ತು ಈ ಕಡೆ ಬಂತು ಸರ್ವೆ ಮಾಡಬೇಕು ಅದು ಬಸ್ ಅನ್ನೋದೇ ಇರಲ್ಲ ಸರ್ ಇದರಲ್ಲಿ. ಮೇನಾಗಿ ಇದು ಒಂದು ಸಲ ಮಾಡಿಸ್ಕೊಬಿಡ್ತು ಅಂದರೆ ಲೈಫ್ ಟೈಮ್ ಇದೆ ಸರ್ ಫಿಕ್ಸ್ ಇದು, ನೆಕ್ಸ್ಟ್ ಚೇಂಜ್ ಅಪ್ ಮಾಡೋದಿರಲ್ಲ. ಹಾಗಾಗಿ ಫೆನ್ಸಿಂಗ್ ಅನ್ನೋದು ಒಂದೇ ಬಾರಿ ಸರ್ ಮಾಡಿಸ್ಕೊಳಕ್ಕಾಗೋದು. ಆ ಕಡೆ ಮೂಲೆಯಿಂದ ಹಿಡ್ದು ಆ ಕಡೆ ಲಾಸ್ಟ್ ಮೂಲೆವರೆಗೂ ನೋಡಿ ಒಂದೇ ಶಿಸ್ತಾಗಿ ಒಂದೇ ಲೈನ್ ಐತೆ, ಯಾವುದೇ ಥರದ ಏರುಪೇರು ಅಂಥದ್ದಿಲ್ಲ. ನೋಡಿ ಇಲ್ಲಿ ನೀವು ನೋಡ್ಬೋದು ಯಾವ ಥರ ಫೈನಾಗಿ ಬಂದಿದೆ ವರ್ಕ್ ಅಂತ. ತುಂಬ ಚೆನ್ನಾಗಿ ಬಂದಿದೆ ಸರ್. ಇದರಲ್ಲಂತೂ ನಮ್ಮ ವರ್ಕರ್ಸ್ಗಳು ತುಂಬ ನೀಟಾಗಿ ಮಾಡಿದ್ದಾರೆ. ಒಂದು ಕಲ್ಲಲ್ಲಿ ಏರುಪೇರಾಗಲಿ ಇಲ್ಲ ಆಚೆ ಆಗಲಿ ಒಳಗಡೆ ಆಗಲಿ ಯಾವುದೂ ಬಂದಿಲ್ಲ, ತುಂಬ ನೀಟಾಗಿ ಬಂದೈತೆ ಸರ್ ಇದು. ಸರ್ ಆಮೇಲೆ ಕಲ್ಲಲ್ಲಿ ನೋಡಿ ಎಂಟಡಿ ಕಲ್ಲು ಅಂದರೆ ಸರ್ ಎಂಟಡಿನೇ, ಏಳುವರೆ ಹಾಕೋದು, ಏಳು ಅಡಿ ಹಾಕೋದು, ಏಳು ಮುಕ್ಕಾಲು ಹಾಕೋದು ಆ ಥರ ಇಲ್ಲ ಸರ್. ಎಂಟಡಿ ಕಲ್ಲು ಅಂದರೆ ಪರ್ಫೆಕ್ಟಾಗಿ ಎಂಟಡಿನೇ ಇರ್ಬೇಕು ಸರ್. ಎಂಟಡಿಗೆ ಕಟಿಂಗ್ ಮಾಡಿಸೋದು. ಆಮೇಲೆ ಲೋಡ್ ಮಾಡಿಸ್ಬೇಕಾದ್ರೆ ನಾವೇ ನಿಂತು ಲೋಡ್ ಮಾಡಿಸ್ಕೊಂಡು ಒಳ್ಳೆ ಕಲ್ಲನ್ನ ಆಯ್ಕೆ ಮಾಡಿಸ್ಬಿಟ್ಟು ಕಸ್ಟಮರ್ ತಂದು ಕೊಡ್ತೀವಿ, ಖುಷಿ ಆಗ್ಬೇಕು ಸರ್. ಅಂಥ ಕೆಲಸ ಕಲ್ಲು ಸರ್ ನಾವು ತೊಗೊಬರೋದು
ಸರ್. ಇದು ಸಪೋರ್ಟಿಂಗ್ ಕಲ್ಲು ಅರವತ್ತಡಿಗೆ ಎರಡು ಕೊಡ್ತೀವಿ. ಅಂಥದ್ರಲ್ಲಿ ಯಾಕೆ ಯಾಕೆ ಏನು ಕೊಡ್ತೀವಿ ಅಂದರೆ ಇದು ಮೆಸ್ಸು ಯಾವಾಗಲೇ ಡ್ಯಾಮೇಜ್ ಆಗಬಾರ್ದು, ಟೈಟ್ ಇರಬೇಕು. ಯಾವುದಕ್ಕೆ ಅದನ್ನು ಒಂದು ತಳ್ಳಾಗಲಿ, ಒಂದು ಈ ಕಡೆ ಆ ಕಡೆ ಈ ಕಡೆ ಕಲ್ಲು ಬಾಗೋದಾಗಲಿ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ಅದರಿಂದ ಇದು ಅರವತ್ತಡಿಗೆ ಎರಡು ಏಕಾನೂನು ಎಷ್ಟೇ ಇದ್ರೂ ಇದಕ್ಕೆ ಇದು ಮಾಡೋದು ಫೆನ್ಸಿಂಗ್ ಇದು ಮಾಡ್ತೀವಿ ಸರ್.
ಸರ್. ಆಮೇಲೆ ಇದ್ರಲ್ಲಿ ನೋಡಿ ನಾನು ಓಪನ್ ಚಾಲೆಂಜ್ ಮಾಡ್ತೀನಿ, ನಮ್ಮ ಥರ ಕೆಲಸ ಯಾರೂ ಮಾಡೋಕ್ಕಾಗಲ್ಲ. ಫಸ್ಟು ನಮ್ಮ ಕೆಲಸ ಕೊಡಲಿ ಕೊಡದೋಗ್ಲಿ ಅದು ನೆಕ್ಸ್ಟು ಸರ್. ನನಗೆ ಫಸ್ಟು ವರ್ಕ್ ನೀಟಾಗಿರಬೇಕು. ಹತ್ತು ಜನ ಹೋಗಿ ಕೆಲಸ ನೋಡ್ಕೊಬನ್ನಿ, ನಮ್ಮದು ಒಂದು ಕೆಲಸ ನೋಡಿ ಒಂದು ಸಲ ಬಂದು ನೋಡಿ ನಮ್ಮ ವರ್ಕ್ನ, ಚೆನ್ನಾಗಿಲ್ಲ ಅಂತೇಳಿ, ಚೆನ್ನಾಗಿತ್ತ ಚೆನ್ನಾಗಿಲ್ವ ಅಂತೇಳಿ ಒಂದ್ಸಲ ನಮ್ಮ ವರ್ಕ್ ನೋಡ್ಬಿಡ್ತೆ ಅಂದರೆ ಸರ್ ನೀವೇ ನೆಕ್ಸ್ಟ್ ನಮ್ಗೆ ಕರೆದು ಕೊಡ್ತೀರಿ ಸರ್. ಆ ಮಟ್ಟಕ್ಕೆ ನಾವು ವರ್ಕ್ ಮಾಡ್ತೀವಿ ಸರ್. ಎಲ್ಲೆಲ್ಲಿ ವರ್ಕ್ ಮಾಡಿದ್ದೀವಿ ಅವ್ರ ನಂಬರೆಲ್ಲ ಕೊಟ್ಟಿರ್ತೀವಿ ನಿಮಗೆ. ನೀವು ಹೋಗೋ ಹೋಗಿ ಒಂದ್ಸಲ ನೀವು ವಿಸಿಟ್ ಮಾಡ್ಬೇಕಾದ್ರೆ ಕೇಳ್ಕೊಬರ್ರಿ, ಇವ್ರು ಕೆಲಸ ಮಾಡ್ತಾರಾ ಮಾಡ್ಸಲ್ವಾ ಅಂತ. ಆಮೇಲೆ ನಮ್ಕಿನ್ನ ಕಮ್ಮಿ ಬೆಲೆಗೆ ಯಾರು ಮಾಡಲ್ಲ ಫಸ್ಟ್ ಆಫ್ ಆಲ್ ಸರ್. ನಮ್ಕಿನ್ನ ಕಮ್ಮಿ ಬೆಲೆಗೆ ಇದುವರೆಗೂ ಮಾಡಿಲ್ಲ ಸರ್. ನಾನು ಇದ್ರಲ್ಲಿ ಮಾತ್ರ ನಾ ಅವ್ರು ಏನು ಕೋಟ್ ಮಾಡಿದ್ದಾರೆ ಅದಕ್ಕಿಂತ ಎಲ್ಲದರಲ್ಲೂ ಕಮ್ಮಿನೇ ಕೋಟ್ ಮಾಡಿರ್ತೀನಿ. ಕಸ್ಟಮರ್ಗೆ ಮೇನ್ ಖುಷಿ ಆಗಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು, ಕ್ವಾಂಟಿಟಿ ಚೆನ್ನಾಗಿರಬೇಕು. ಅದರಲ್ಲಿ ಇನ್ನೊಂದು ಏನು ಹೇಳ್ತಾರೆ, ಇದ್ರ ಹತ್ರ ಕಡಿಮೆ ಪ್ರೈಸ್ ಐತಲ್ಲ ಅದಕ್ಕೋಸ್ಕರ ಹತ್ರ ಕೆಲಸ ಮಾಡ್ಬೇಕು ಮಾಡಿಸ್ಕೋಬೇಕಂತೇಳಿ ನಮ್ಮ ಹತ್ರನೇ ಬರಬೇಕು ಸರ್ ಅವರು. ಮೆಟೀರಿಯಲ್ ಅಷ್ಟೇ, ಯಾವುದೇ ಕಾರಣಕ್ಕೂ ಕಾಂಪ್ರೋ ಆಗಲ್ಲ, ಕಲ್ಲಲ್ಲೂ ನಾವು ಕಾಂಪ್ರೋ ಆಗಲ್ಲ. ನಾಲ್ಕು ಐದು ಮೇಲೆ ನಾಲ್ಕು ಐದು ಇರಲೇಬೇಕು ಸರ್. ಅದಕ್ಕೋಸ್ಕರ ನಾವೇ ಸೆಲೆಕ್ಟಿಂಗ್ ಕಲ್ಲು ಅಂದ್ಬಿಟ್ಟು ಹೋಗಿ ನಾವೇ ತುಂಬಿಸಿ ಲೋಡ್ ಮಾಡ್ತೀವಿ ನಿಂತ್ಕೊಂಡು. ಕಮ್ಮಿ ಬತ್ವಾ ಅಲ್ಲೇ ರಿಜೆಕ್ಟ್ ಮಾಡ್ಬಿಡ್ತೀವಿ ಕಲ್ಲನ್ನ. ಕಸ್ಟಮರ್ ಕೈಲೂ ಅಳತೆ ಮಾಡಿಸ್ತೀವಿ, ನೋಡಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಕಲ್ಲು ಎಂಟಡಿ ಐತಾ ಇಲ್ಲ ಕಮ್ಮಿ ಐತಾ, ಅಗಲ ನೋಡ್ಕೊಳ್ಳಿ ದಪ್ಪ ನೋಡ್ಕೊಳ್ಳಿ ಅಂತ. ಕಡಿಮೆ ಐತಾ ನಾವೇ ರಿಜೆಕ್ಟ್ ಮಾಡ್ತೀವಿ.